ಹಾಯ್ ಹಲೋ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ನಿಮ್ಮ ನಿಮ್ಮ ಮನೆಯೊಳಗೆ ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಾಯಂಕಾಲ ಸ್ಕೂಲಿಂದ ಬಂದಿಂದ ನೋಡ್ರಿ, ಅಂದ್ರೆ ಮಾರ್ನಿಂಗ್ ಹೋಗುವಾಗ ಒಂದು ಬೆಡ್ಶೀಟು, ಒಂದೆರಡು ಜಮಖಾನಿ ಅಂತಾರೆ ನೋಡ್ರಿ, ಅದನ್ನು ವಾಶ್ ಮಾಡಿ ಮಾರ್ ಬೆಳಗ್ಗೆ ಮೇಲೆ ಹಾಕಿ ಹೋಗಿದ್ದೆ. ಅಂದ್ರೆ ಅದು ಗೋಡೆಗೆ ಹಾಕ್ಬೋದಿತ್ತು, ಗೋಡೆಗೆ ಗಾಳಿ ಭಾಳ ಇತ್ತು ರೀ. ಈ ಕಡೆ ಮೋಡನೂ ಇರುತ್ತೆ, ಈ ಕಡೆ ಗಾಳಿನೂ ಇರುತ್ತೆ, ಹಂಗೆ ಬೀಳಬಾರ್ದು ಅಂತೇಳಿ ಫುಲ್ ಹಾಕಿಟ್ಟು ಹೋಗಿದ್ದೆ ಕೆಳಗಡೆನೆ ಕಲ್ಲಿಟ್ಟು, ಒಣಗ್ತಾವಂಥೇಳಿ. ಒಣಗಿದ್ದು ರೀ ಮತ್ತು ಅವು ನೀಟಂಗಿ. ಹಾಗೆ ಮೇಲೇ ತಲೆ ಬಾಚ್ಕೊಂಡ್ರಾಯ್ತು, ಅವಷ್ಟು ಒಂದೆರಡು ಹಾಸಿಗೆ ಇದ್ವಲ್ಲ ತೊಗೊಂಡು ಬಂದ್ರಾಯ್ತು ಅಂಥೇಳಿ ಅಲ್ಲೇ ಮೇಲೇ ಬಾಚ್ ಬಾಚಣಿಗೆ ತೊಗೊಂಡು ಹೋಗಿ ತಲೆ ಬಾಚ್ಕೊತಾ ಇದ್ದೆ. ನೀರು ಮೋಡ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಈ ಥರ ವ್ಯೂ ಇರುತ್ತಲ್ಲ, ಎಷ್ಟು ಮಸ್ತ್ ಕಾಣತ್ತೆ ನೋಡೋಕೆ. ಆಮೇಲೆ ಅವೆಲ್ಲ ಮಡ್ಚ್ಕೊಂಡು ಹೋಗಿ ಕೆಳಗೆ ಹೋದ್ಮೇಲೆ ಒಂದು ಸ್ವಲ್ಪ ಸಾಯಂಕಾಲ ಸ್ನ್ಯಾಕ್ಸ್ ಎಲ್ಲ ಮಾಡಿ, ರೂಮಲ್ಲಿ ಒಂದು ಸ್ವಲ್ಪ ಬಟ್ಟೆ ಇದ್ದು ಅವಷ್ಟು ಮಡಚಿದೆ ರೀ. ಅಷ್ಟಾದಮೇಲೆ ನೆಕ್ಸ್ಟು ನನ್ನ ಮಗಳದ್ದು ಪ್ರಾಜೆಕ್ಟ್ ವರ್ಕ್ ಇತ್ತು, ಅದನ್ನು ಮಾಡಿ ಮುಗಿಸಿದೆ. ಮಕ್ಳಿಗೆ ಪ್ರಾಜೆಕ್ಟ್ ವರ್ಕ್ ಬಂತು ಅಂತಂದ್ರೆ ನಾವು ಮಾಡಲಿಲ್ಲ ಅಂದ್ರೆ ನಡೆಯಂಗೇ ಇಲ್ಲ. ಅವಳು ಮಾಡ್ತಾಳೆ, ಬಟ್ ನಾನು ಒಂದು ಸ್ವಲ್ಪ ಹೆಲ್ಪ್ ಮಾಡಿದರೆ ಆಯಿತು ಅಂಥೇಳಿ ಮಾಡಾಕತ್ತಿದ್ದೆ. ಚೆನ್ನಾಗಿ ಮಾಡ್ತಾಳೆ ರೀ ಆಕೆ ಪ್ರಾಜೆಕ್ಟ್ ಐಡಿಯಾಸ್ ಚೆನ್ನಾಗಿ ಬರ್ತಾವೆ ಆಕಿನ ತಲೆ ಒಳಗೆ. ತುಂಬ ಸೂಪರಾಗಿ ಮಾಡ್ತಾಳೆ. ಸ್ವಲ್ಪ ನಾವು ಹೆಲ್ಪ್ ಮಾಡಿದ್ರೆ ಆಯಿತು ಅಂದ್ಕೊಂಡು ಮಾಡ್ಲಿಕ್ಕತ್ತೀನಿ. ಮತ್ತು ಇವಾಗ ಇವಾಗ ಸ್ವಲ್ಪ ನಂದು ಸ್ಕೂಲಿಂದು ವರ್ಕ್ ಜಾಸ್ತಿ ಐತಿಲ್ರಿ, ಇವಾಗ ಮಿಡ್ ಟರ್ಮ್ ಎಕ್ಸಾಮ್ ಬೇರೆ ನಡ್ಯಾಕತ್ತಾವಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಕಷ್ಟಪಟ್ಟು ವಿಡಿಯೋ ಮಾಡಿ ಅದನ್ನು ಎಡಿಟಿಂಗ್ ಮಾಡೋಕೆ ಟೈಮ್ ತೊಗೊಂಡು, ಆಮೇಲೆ ಮನೆ ಕೆಲಸ ಎಲ್ಲ ಮಾಡಿ, ಮಕ್ಳದ್ದು ಓದು ವಿದ್ಯಾಭ್ಯಾಸ ಎಲ್ಲ ನೋಡಿ ಇದನ್ನು ಎಲ್ಲ ಮಾಡ್ತಿರ್ತೀವಿ ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಬೆಲೆ ಕೊಡ್ಬೇಕ್ರಿ ನೋಡೋರು. ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳ್ತೀವಿ ನಾವು, ಅವ್ರು ಮಾಡ್ಕೊತಾರೆ. ಆಮೇಲೆ ಒಂದಿನ ಆದಮೇಲೆ ಅನ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಹಂಗೆ ಮಾಡಬೇಡ್ರಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಡ್ರಿ ಪ್ಲೀಸ್. ಮಾಡಿಕೊಂಡು ಆಮೇಲೆ ಮತ್ತೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನಂಗೆ ತುಂಬ ಬೇಜಾರಾಗ್ಬಿಡ್ತದೆ ಮನಸ್ಸಿಗೆ. ಸುಮ್ಮನೆ ಖಾಲಿ ಏನೋ ಮಾಡ್ತಿರಂಗಿಲ್ಲ ನಾವು, ನಮಗೂ ಒಂದು ವ್ಯೂ ಬರಲಿ, ಒಂದು ನಮ್ಮನ್ನು ರೆಕಗ್ನೈಸ್ ಮಾಡಲಿ ಜನ ಅಂಥೇಳಿ. ನಿನ್ನೆ ನೋಡಿರಿ ಒನ್ ಸೆವೆಂಟಿ ಸೆವೆನ್ ಆಗಿತ್ತು, ಇಮಿಡಿಯೇಟಾಗಿ ಫೋರ್ ಮೆಂಬರ್ಸ್ ಅನ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟಾರೆ, ಲೆಸ್ ಆಗಿಬಿಟ್ಟೈತಿ. ತುಂಬಾ ಬೇಜಾರಾಗುತ್ತೆ. ನೀವು ಕನೆಕ್ಟ್ ಆಗ್ರಿ ಅಂಥೇಳಿ ನೀವು ಕಳಿಸಿರ್ತೀರಲ್ಲ, ಅದೇನೋ ಟ್ವೆಂಟಿ ಫೋರ್ ಅವರ್ ಆದಮೇಲೆ ಆಗಬೇಕಂತ, ಇಲ್ಲಾಂದ್ರೆ ಲೆಸ್ ಆಗುತ್ತೆ ಅಂತ ಒಬ್ಬರು ಸಿಸ್ಟರು ತಮ್ಮ ಲೈವ್ ಒಳಗೆ ಹೇಳಿದರು. ಹಾಗಾಗಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ನಾ ನೀವು ಕಳ್ಸಿದ ಮೇಲೆ ನಾನು ಆಗಿಲ್ಲ ಅಂತೇಳಿ ಅಂದ್ಕೊಂಡು ನೀವು ಅನ್ಸಬ್ಸ್ಕ್ರೈಬ್ ಮಾಡ್ಕೊತೀರಲ್ಲ, ಹಂಗೆ ಮಾಡಬೇಡ್ರಿ ಪ್ಲೀಸ್. ನಾನು ರಿಕ್ವೆಸ್ಟ್ ಕಳಿಸಿರ್ತೀನಿ, ನೀವು ಕೆಲವೊಬ್ರು ಆಗಿರ್ತೀರ, ಕೆಲವೊಬ್ರು ಆಗಿರಂಗಿಲ್ಲ. ಟು ಟು ಡೇಸ್ ಆದಮೇಲೆ ಮತ್ತೆ ನಾನು ರಿಮೈಂಡ್ ಮಾಡ್ತೀನಿ, ಅವಾಗ ಆಗ್ತೀರ ನೀವು. ಹಾಗಂತ ನಾನು ಯಾರ್ದು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂ ಆದ್ರೂ. ಸೊ ನಿಮಗೆ ಇಷ್ಟ ಇಲ್ಲ ಅಂದರೆ ಬಿಡಿರಿ, ನೋಡಬೇಡ್ರಿ, ನನಗೇನು ಬೇಜಾರಿಲ್ಲ. ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಮಿಡಿಯೇಟಾಗಿ ಆಗಿಂದಾಗಲೇ ಮತ್ತೆ ಅನ್ಸಬ್ಸ್ಕ್ರೈಬು ಮಾಡ್ಕೊತೀರಲ್ಲ, ಸೊ ಯಾರಂತ ನನಗೆ ಯಾರಿಗೂ ಪಾಯಿಂಟ್ ಔಟ್ ಮಾಡಿ ಹೇಳೋಕ್ಕಾಗಂಗಿಲ್ಲ. ಅವ್ರವ್ರ ಇಷ್ಟ, ಪರ್ಸ್ನಲ್ಲು.
ವಿಚಾರಗಳು ಇರ್ತಾವೆ. ಸೊ ಹಂಗೆ ಮಾಡಬೇಡ್ರಿ ಪ್ಲೀಸ್, ದಯವಿಟ್ಟು ಕೇಳ್ಕೊತಾ ಇದ್ದೀನಿ ನಾನು. ನಮಗೂ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ ನಾನು ಕೇಳ್ಕೊಳ್ಳೋದು, ಮತ್ತೊಂದು ಏನಿಲ್ಲ ಫ್ರೆಂಡ್ಸ್. ಇಷ್ಟು ಕೆಲಸ ಇರ್ತಾವೆ ನೋಡಿರಿ ಮನೇದು, ಅದ್ರೊಳಗೆ ನಾವು ಇದನ್ನೆಲ್ಲ ಮಾಡಿಕೊಂಡು ಮಕ್ಕಳದೆಲ್ಲ ಮಾಡಿ, ಮನೆ ಕೆಲಸ ಮಾಡಿ, ಸ್ಕೂಲಿಂದು ಡಬಲ್ ಡಬಲ್ ಕೆಲಸ, ಮತ್ತು ಅದರಲ್ಲಿ ಯೂಟ್ಯೂಬ್ ಮಾಡಬೇಕನ್ನೋ ಒಂದು ಏನೋ ಒಂದು ಗುರಿಯಿಂದ ಸ್ಟಾರ್ಟ್ ಮಾಡೀನಿ ನಾನು, ಅದನ್ನು ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇನೋ ಇಟ್ಟಿದ್ಲು ನನ್ನ ಮಗಳು ಆಡೋಕೆ, ಅದನ್ನ ಕೇಳ್ತಾ ಇದ್ದೆ, ಏನು ಇಟ್ಟಿವ ಇದನ್ನು ಅಂಥೇಳಿ ಹೇಳ್ತಾ ಇದ್ಲಕ್ಕಿ. ನಂದು ಇತ್ತೀಚೆಗೆ ಹೆಲ್ತ್ ಒಂದು ಅಪ್ಸೆಟ್ ಆಗ್ತದೆ ಪದೇ ಪದೇ, ಧ್ವನಿ ಏನಾಗ್ಯದೋ ಏನೋ ಸರಿನೇ ಆಗ್ತಾಯಿಲ್ಲ, ಎಷ್ಟು ಮೆಡಿಸಿನ್ ತೊಗೊಂಡ್ರೂ ಇದಾಗ್ತಾಯಿಲ್ಲ. ಇದು ನನ್ನ ಮಗಳದ್ದು ರುದ್ರಾಕ್ಷಿ ಬಿಚ್ಚಿಟ್ಟಿದ್ದೆ, ಅದು ಬಿಚ್ಚಿತ್ತು, ದಾರ ಎಲ್ಲ ಕಟ್ಟಾಗಿತ್ತು ಫ್ರೆಂಡ್ಸ್, ಓಲ್ಡ್ ಆಗಿತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ನಾ ಒಂದು ಕೇಸರಿ ಕಲರ್ ಕಾಶಿ ದಾರ ಅಂತಾರಲ್ಲ, ಅದ್ರೊಳಗೆ ಅವಳಿಗೆ ಇಷ್ಟ ಇದೆ ಹಾಕ್ಕೊಳ್ಳೋದು ಅಂಥೇಳಿ ಹಾಕ್ತಾಯಿದ್ದೀನಿ ನಾನು. ಸಾಯಂಕಾಲ ಖಾಲಿ ಬಂದು ರೆಸ್ಟ್ ಮಾಡ್ಬೇಕಂತಂದ್ರೆ ಅದು ಆಗಂಗಿಲ್ಲ, ಮನೆ ಒಳಗೆ ಏನಾದರೂ ಒಂದು ಇರತ್ತಾವ ಕೆಲಸ. ನಂದು ಸ್ಕೂಲಿಂದಾದರೂ ಇರ್ತದೆ, ನನ್ನ ಮಗಳದು ನನ್ನ ಮಗಂದು ಹೋಮ್ವರ್ಕ್ ಇರುತ್ತೆ, ಆಕಿ ಮಾಡ್ತಾಳೆ, ನನ್ನ ಮಗನಿಗೆ ಮಾಡಿಸ್ಬೇಕಲ್ಲ ಫ್ರೆಂಡ್ಸ್, ಅದು ಒಂದು ಇರುತ್ತಲ್ಲ. ಇದು ನೋಡಿ ನನ್ನ ಮಗಳ ಪ್ರಾಜೆಕ್ಟ್, ಹಿಂದಿ ಪ್ರಾಜೆಕ್ಟ್ ಐತೆ ಆಕಿದು, ಅಬ್ದುಲ್ ಕಲಾಂ ಬಗ್ಗೆ ಬರೆಯೋದು, ಅದನ್ನು ಬರಿಬೇಕಾಗಿತ್ತು. ಸೊ ಬರೆದು ಮುಗಿಸಿದ್ಲು. ಸ್ವಲ್ಪ ನಾನು ಒಂದು ಸ್ವಲ್ಪ ಬರೆದೆ, ಲೇಟ್ ಆಗುತ್ತೆ ಬರೆಯೋದು, ಯಾಕಂದರೆ ಹಿಂದಿ ಸ್ವಲ್ಪ ಸ್ಲೋ ಆಗುತ್ತಲ್ಲ ಬರೆಯೋದು, ಯಾರ್ದಾದ್ರೂ ಸ್ಪೀಡ್ ಆಗಂಗಿಲ್ಲ, ನೀಟಾಗೆ ಬರಿಬೇಕಲ್ಲ ಅದನ್ನು. ಹಾಗಾಗಿ ನಾನು ಬರೆದೆ, ಅವಳು ಬರೆದ್ಲು. ಚೆನ್ನಾಗಿ ಮಾರ್ಕ್ಸೇನೋ ಬಂದು ಅಂತ ಅವ್ರು ಮಿಸ್ ಕೊಟ್ರಂತ ಮಾರ್ಕ್ಸು. ಹಿಂಗೆ ನಾವು ವರ್ಕ್ ಮಾಡಿರ್ತೀವಲ್ಲ, ಅಪ್ರಿಸಿಯೇಷನ್ ಸಿಕ್ತು ಅಂತಂದ್ರೆ ನೋವಾಗಲ್ಲ ಮನಸ್ಸಿಗೆ. ನಾವು ಹಾಗೆ ಮಾಡೋದೇ ಮಾಡೋದು, ಇದಕ್ಕೆ ಅಪ್ರಿಸಿಯೇಷನ್ ಸಿಗೋದೇ ಇಲ್ಲ ಅಂತಂದ್ರೆ ಬೇಜಾರಾಗುತ್ತೆ ಮನಸ್ಸಿಗೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲ. Okay friends, take care, bye.